ತಾಲೂಕ ಬಿಜೆಪಿ ಮಹಿಳಾ ಮೋರ್ಚ ದಿಂದ ಸ್ವಚ್ಛತಾ ಕಾರ್ಯಕ್ರಮ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸ್ವಚ್ಛ ಭಾರತ ಅಭಿಯಾನದಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಯಲಬುರ್ಗಾ ತಾಲೂಕ ಬಿಜೆಪಿ ಮಹಿಳಾ ಮೋರ್ಚಾದಿಂದ ಕುಕನೂರಿನ ಆರಾಧ್ಯ ದೈವ ಶ್ರೀ ಮಹಾಮಾಯ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂತೋಷಿಮಾ ಜೋಶಿ ಅವರು, ಸ್ವಚ್ಛ ಭಾರತ್ ಅಭಿಯಾನ ಕಾರ್ಯಕ್ರಮವು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಒಂದು ದೊಡ್ಡ ಕನಸಾಗಿದ್ದು, ಈ ಕಾರ್ಯಕ್ರಮವನ್ನು ಪ್ರತಿಯೊಂದು ಹಳ್ಳಿಹಳ್ಳಿಗಳಲ್ಲಿ ಕೂಡ ಕಾರ್ಯಕ್ರಮವನ್ನು ಮಾಡಿ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಬೇಕು ಎಂದು ಹೇಳಿದರು. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಲಕ್ಷ್ಮಣ್ ಕಾಳಿ, ಶಿವಲೀಲಾ ದಳವಾಯಿ, ಕರಿಬಸಯ್ಯ ಬಿನಾಳ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿವಲೀಲಾ ದಳವಾಯಿ, ಪ್ರಧಾನ ಕಾರ್ಯದರ್ಶಿಗಳಾದ ನಾಗರತ್ನ ಪಾರ್ವತಿ ಹನಸಿ, ಜಿಲ್ಲಾ ಕಾರ್ಯದರ್ಶಿಯಾದಂತ ವಿಜಯ ಲಕ್ಷ್ಮಿ ಯರಾಶಿ, ಯಲಬುರ್ಗಾ ತಾಲೂಕಾ ಎಸ್ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದ ಲಕ್ಷ್ಮಣ್ ಕಾಳಿ, ಯಲಬುರ್ಗಾ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕರಿಬಸಯ್ಯ ಬಿನ್ನಾಳ್, ಪಟ್ಟಣ ಪಂಚಾಯತ್ ಸದಸ್ಯ ಲಕ್ಷ್ಮೀ ಸಬರದ್, ಮಹಿಳಾ ಮೋರ್ಚಾದ ಸದಸ್ಯ ಆತ್ಮರೋಪಿಣಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಭಾರತ್ ಮಾತಾ ಕಿ. ಮೊದಲಿಗೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಅಡ್ವಾನ್ಸ್ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಭಾರತೀಯ ಜನತಾ ಪಾರ್ಟಿ ಯಲಬುರ್ಗಾ ಮಂಡಲ ಹಾಗೂ ಮಹಿಳಾ ಮೋರ್ಚಾ ವತಿಯಿಂದ ಇವತ್ತು ಕುಕನೂರಿನಲ್ಲಿ ಇರ್ತಕ್ಕಂಥ ಶ್ರೀ ಮಹಾಮಾಯಿ ದೇವಸ್ಥಾನ ಆವರಣ ಸ್ವಚ್ಛತೆ ಹಾಗೂ ಆ, ಧಾರ್ಮಿಕ ಕ್ಷೇತ್ರಗಳನ್ನ ಒಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮಹಿಳಾ ಮೋರ್ಚಾ ಹಮ್ಮಿಕೊಂಡಿದ್ದು. ಇವತ್ತು ಈ ಮಹಿಳಾ ಮೋರ್ಚಾ ಕಾರ್ಯಕ್ರಮದಲ್ಲಿ ಆ, ಅಧ್ಯಕ್ಷತೆ ವಹಿಸಿಕೊಂಡಂಥ ಮಂಡಲ ಅಧ್ಯಕ್ಷರು ಸಂತೋಷ್ ನಿಮ್ಮ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಾರ್ವತಿ ಮೇಡಮ್ ಅವರೇ, ಇನ್ನು ಇತರ ಎಲ್ಲ ನನ್ನ ಪಟ್ಟಣ ಪಂಚಾಯತ್ ಸದಸ್ಯರೇ ಹಾಗೂ ನನ್ನೆಲ್ಲ ಹಿರಿಯ ಅಕ್ಕ ತಂಗಿಯರು, ಇವತ್ತು ಮೇಡಮ್ ಶಿಲಾ ಶಿಲಾ ಮೇಡಮ್ ಹೇಳಿದಾಗೆ ನರೇಂದ್ರ ಮೋದಿ ಅವರ ಒಂದು ಕರೆಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ತಾಲೂಕಿನಲ್ಲಿ ಗುಡಿ ಮತ್ತು ದೇವಸ್ಥಾನಗಳನ್ನ ಒಂದು ಸ್ವಚ್ಛತೆ ಕಾರ್ಯಕ್ರಮನ ಹಮ್ಮಿಕೋಬೇಕಂತ ಜಿಲ್ಲಾ ಅಧ್ಯಕ್ಷ ಅಪ್ಪಣೆ ಮೇರೆಗೆ ಹಾಗೂ ಮಹಿಳಾ ಮೋರ್ಚಾ ಹಮ್ಮಿಕೊಂಡಿದ್ದು, ಅದಕ್ಕೆ ಇಲ್ಲಿ ನಡ್ತಕ್ಕಂಥ ಎಲ್ಲ ಸ್ಥಳೀಯ ನಾಯಕರು ಹಾಗೂ ಅಕ್ಕ ತಂಗಿಯರು ಸಾಥ್ ಕೊಟ್ಟಿದ್ದು, ಇದು ಎಲ್ಲ ಯಶಸ್ವಿ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ನನ್ನ ಮಾತು ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ. ನೀನ್ ಮಾಡೋದು ಸಾಥ್ ಬೇಡ.
ಇವತ್ತು ರಾಜ್ಯ ಕಂಡಂತ ಅತ್ಯುನ್ನತ ಪ್ರತಿಮೆ ಶ್ರೀ ನರೇಂದ್ರ ಮೋದಿಜಿ ಅವರ ಮೇರೆಗೆ ಇವತ್ತು ಮಹಿಳಾ ಮೋರ್ಚಾ ಕಡೆಯಿಂದ ಇವತ್ತು ಕುಕ್ನೂರು ಪಟ್ಟಣದಲ್ಲಿ ನಮ್ಮ ಮಹಾಮಾಯಿ ದೇವಸ್ಥಾನ ಸ್ವಚ್ಛತೆ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ಮಹಿಳಾ ತಾಯಂದಿರಿಗೆ ಮತ್ತು ಅಕ್ಕ ತಂಗಿಯರಿಗೆ ಕೂಡ ಈ ಈ ಸಂದರ್ಭದಲ್ಲಿ ನಾನು ಈ ಗುಡಿ ಮುಖಾಂತರ ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು ಏನಂದ್ರೆ ಇವತ್ತು ನಮ್ಮ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆದ ಆದ ತಕ್ಷಣ ಇವತ್ತು ಸ್ವಚ್ಛತೆ ಕಾರ್ಯಕ್ರಮವನ್ನ ಎಲ್ಲ ಇಡೀ ದೇಶದ ದೇಶಾದ್ಯಂತ ಹಮ್ಮಿಕೊಂಡಿದ್ದಾರೆ. ಆದ್ರ ನಮಗ ಇವತ್ತು ಗುಡಿ ಉಳಿದಿರೋದು ಅಲ್ಲಿಷ್ಟು ಅಲ್ಲಿಷ್ಟು ಅಷ್ಟೇ ಉಳಿದು ಇವತ್ತು ಸ್ವಚ್ಛತೆಯನ್ನ ಕಾಪಾಡೋದು ನಮ್ಮ ಕರ್ತವ್ಯ ಆಗಿತ್ತು. ಆದ ಕಾರಣ ಇವತ್ತು ಮಹಿಳಾ ಮೋರ್ಚಾ ಕಡೆಯಿಂದ ನಮ್ಮ ಶಿವಲೀಲ ದಳವಾಯಿ ಮೇಡಮು ಮತ್ತೆ ಜೋಶಿ ಮೇಡಮು, ನಾಗರತ್ನ ಮೇಡಮು, ಆಗ ಅನ್ಶಿವಿ ಮೇಡಮು, ಇವತ್ತು ಹಲವಾರು ಪಟ್ಟಣ ಪಂಚಾಯತಿ ಸದಸ್ಯರು ಇವತ್ತು ಈ ಕಾರ್ಯಕ್ರಮವನ್ನ ಬಂದು ಎಲ್ಲ ಸ್ವಚ್ಛತೆಯನ್ನು ಮಾಡಿ ಇವತ್ತು ನಮಗೂ ಕೂಡ ಸ್ಮರಣೆ ನೀಡಿದ್ದಾರೆ. ಆದ ಕಾರಣ ನಾವು ಮುಂದಿನ ದಿನಮಾನದಲ್ಲಿ ಇನ್ನೂ ಅತ್ಯುನ್ನತವಾಗಿ ಈ ಗುಡಿಯನ್ನ ಉಳ್ಸಕ್ಕಂತ ಪ್ರಯತ್ನ ನಾವು ಕೂಡ ಮಾಡೋಣ. ಇಲ್ಲಿ ಭಾರತೀಯ ಜನತಾ ಪಕ್ಷದ ಮಾಜಿ ಸ ಸಚಿವರಾಗಿರ್ತಕ್ಕಂಥ ಶ್ರೀ ಹಾಲಪ್ಪ ಆಚಾರ್ಯ ಅವರ ಮೇರೆಗೆ ಮತ್ತು ಅವರು ಅಲ್ಪಸ್ಥಿತಿಯಿಂದ ಇವತ್ತು ಅವ್ರಿಗೆ ಆರಾಮಿಲ್ಲ, ಆದ್ರೂ ಕೂಡ ಅವರು ಪ್ರತಿ ಸಲ ಎಲ್ಲರಿಗೂ ಕೂಡ ಕರೆ ಮಾಡಿ ಒಂದು ಪ್ರೋತ್ಸಾಹ ನೀಡಂತ ಕೆಲಸ ಮಾಡ್ತಾರೆ. ಅವರು ಕೂಡ ಇವತ್ತು ಈ ದೇವಿ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಇವತ್ತು ಹೆಚ್ಚಿನ ರೀತಿಯಲ್ಲಿ ಇನ್ನ ನಾವು ಶಾಲೆಗಳನ್ನ ಮತ್ತು ಇರ್ತಕ್ಕಂಥ ಪ್ರತಿ ಇವತ್ತು ಗುಡಿಗಳನ್ನ ನಾವೆಲ್ಲಿದ್ರು ಕೂಡ ಕಾಪಾಡುವಂತ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಆಗಿರ್ತತೆ. ಆದ ಕಾರಣ ಇವತ್ತು ಜೋಶಿ ಮೇಡಮ್ ಹಲವಾರು ಕಾರ್ಯಕ್ರಮ ಇದ್ರು ಕೂಡ ಇವತ್ತು ಬಿಡು ಮಾಡ್ಕೊಂಡು ಇವತ್ತು ನಮ್ಮ ಕುಕ್ನೂರ್ ಮಹಾಮಾಯಿ ದೇವಸ್ಥಾನಕ್ಕ ಒಂದು ಅತ್ಯುನ್ನತವಾಗಿ ಕಾರ್ಯಕ್ರಮವನ್ನ ಮಾಡಿದಾರ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನತಾ ಪಾರ್ಟಿಗೆ, ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. Thank you.
ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ರಕ್ಷಾಬಂಧನದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಇದು ಹಮ್ಮಿಕೊಂಡಿದ್ದ ಸ್ವಚ್ಛ ಭಾರತ ನರೇಂದ್ರ ಮೋದಿಜಿಯವರ ಕನಸಾಗಿದ್ದನ್ನು ನಾವು ಆದಷ್ಟು ನಮ್ಗೆ ಎಷ್ಟೊಂದು ಆಗ್ತದೆ ಅಷ್ಟೊಂದು ಶ್ರಮ ವಹಿಸಿ ನಾವು ಆ ಕನಸನ್ನು ನನಸು ಮಾಡ್ಬೇಕಂತ ಹೇಳಿ ಪಣ ತೊಟ್ಟು ಇವತ್ತು ನಾವೆಲ್ಲರೂ ಸೇರಿ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲ ಸಹಕಾರ ನೀಡಿದಂತ ಎಲ್ಲ ನನ್ನ ಮಹಿಳಾ ಮೋರ್ಚಾದ ಆ, ಪದಾಧಿಕಾರಿಗಳಿಗೂ ಹಾಗೂ ನನ್ನ ಅಣ್ಣನ ಅಣ್ಣಂದರವರಾದ ಕರಿಬಸಯ್ಯ ಅಜ್ಜ ಹಾಗೂ ಲಕ್ಷ್ಮಣ್ ಕಾಳೆ ಅಣ್ಣನವರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನನಗೆ ಇವತ್ತೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿ.
ಸರಿ, ನೀವು ಹಿಂದಕ್ಕೆ ಸರಿ. ವಿಡಿಯೋ ಆಗತ್ತೆ, ನಾನು ಮಾತಾಡ್ತೀನಿ.
ಮ್ಯಾರೇಜ್ ಮಾಡಕತ್ತೀನಿ.